BAHUBALI two ಚಿತ್ರ ಕರ್ನಾಟಕದಲ್ಲಿ ಆರ್ಭಟಿಸ್ತಿದೆ, ಬಾಕ್ಸ್ ಆಫೀಸ್ನಲ್ಲಿ ಧೂಳೆಬ್ಬಿಸ್ತಿದೆ. ಮೊದಲ ದಿನವೇ ಕೋಟಿ ಕೋಟಿ ಲೂಟಿ ಮಾಡಿದೆ. BAHUBALI ಟೂ ಕಲೆಕ್ಷನ್ ಕಂಡು ಸ್ಯಾಂಡಲ್ವುಡ್ ಸಹ ದಂಗಾಗಿದೆ. ಕನ್ನಡ ನೆಲದಲ್ಲಿ ಪರಭಾಷೆಯ ಚಿತ್ರವೊಂದು ಈ ಮಟ್ಟಿಗೆ ದರ್ಬಾರ್ ನಡೆಸಲು ಕಾರಣ ಏನು ಅಂತ ಸಹ ಹುಡುಕ್ತಿದೆ. ಇನ್ನು ಈ ಬಗ್ಗೆ ನಟ ನಿರ್ದೇಶಕ ರಿಯಲ್ ಸ್ಟಾರ್ ಉಪ್ಪಿ ಟ್ವೀಟ್ ಮಾಡಿದ್ದಾರೆ. ಕರ್ನಾಟಕದಲ್ಲಿ ಪರಭಾಷೆ ಚಿತ್ರಕ್ಕೆ ಇಷ್ಟೊಂದು ದೊಡ್ಡ ಮಾರುಕಟ್ಟೆ ಇದೆ ಅಂದ್ರೆ ಅದಕ್ಕೆ ಕಾರಣ ಯಾರು ಅಂತ ವ್ಯಂಗ್ಯವಾಗಿ ಟ್ವೀಟ್ ಮಾಡಿದ್ದಾರೆ. ಅಂದ್ಹಾಗೆ ಕನ್ನಡಿಗರ ವಿಶಾಲ ಮನಸ್ಸಿನ ಬಗ್ಗೆಯೂ ಟ್ವೀಟ್ ಮಾಡಿದ್ದಾರೆ. ಆದ್ರೆ ಉಪ್ಪಿ ಏನೇ ಹೇಳಿದ್ರೂ ಅದಕ್ಕೊಂದು ಅರ್ಥ ಇರುತ್ತೆ. ಹೀಗಾಗಿ ಉಪ್ಪಿ ಟ್ವೀಟ್ಗಳ ಬಗ್ಗೆ ಅವರ ಅಭಿಮಾನಿಗಳು ತಲೆ ಕೆಡಿಸ್ಕೊಂಡಿದ್ದಾರೆ. ಯಾರನ್ನೋ ಬೈತಾವ್ರ ಹೊಗಳ್ತಾವ್ರ ಅಂತ ಹುಳ ಬಿಟ್ಕೊಂಡಿದ್ದಾರೆ.
ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಯೂಟ್ಯೂಬ್ ಚಾನಲ್ ಕಲರ್ ಟಾಕೀಸ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೆಚ್ಚಿನ ಸಿನಿಮಾ ಸುದ್ದಿ ಗಾಸಿಪ್ಗಳಿಗೆ ನಮ್ಮ website W W W dot colour talkies dot ಕಾಮ್ಗೆ log on ಮಾಡಿ.